ಹಾಯ್ ಎಲ್ಲರಿಗೂ, ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ಮಗನ ಅಬಕಾಸ್ ಕ್ಲಾಸಲ್ಲಿ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತು. ಹೇಗೆ ನೆಕ್ಸ್ಟ್ ಲೆವೆಲ್ ಫೌಂಡೇಶನ್ ಲೆವೆಲ್ ಮುಗಿದು ಬೇಸಿಕ್ ಎಲ್ಲ ಮುಗ್ದಾಗಿದೆ, ನೆಕ್ಸ್ಟ್ ಲೆವೆಲಲ್ಲಿ ಹೇಗೆ ನಾವು ಹೇಳ್ಕೊಡ್ತೀವಿ ಅನ್ನೋದ್ರ ಬಗ್ಗೆ ಪೇರೆಂಟ್ಸ್ ಮೀಟಿಂಗ್ ಇಟ್ಟಿದ್ದರು. ಮಕ್ಕಳು ಹೇಗೆ ಕಲ್ತಿದ್ದಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ತಾರೆ. ಚಾಮರಾಜಪೇಟೆ ಅಬಕಾಸು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಒಳ್ಳೆ ರಿವ್ಯೂ ಕೂಡ <laughs> ಇದೆ. ಅದಾದ ನಂತರ ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ನಾನು, ನನ್ನ ಮಗ, ನಮ್ಮ ಮನೆಯವರು ಅಷ್ಟೊತ್ತಿಗೆ ಜಾಯ್ನ್ ಆದ್ರಲ್ಲಿ ಎಲ್ಲರೂ ನನ್ನ ಮಗನಿಗೆ ಸ್ವಲ್ಪ ಇನ್ನರ್ ವೇರ್ಸ್ ಎಲ್ಲ ಬೇಕಿತ್ತು, ಅದನ್ನು ತೊಗೊಳ್ಳೋಣ ಅಂತ ಹಾಗೆ ತ್ಯಾಗರಾಜ ನಗರ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಇನ್ನರ್ ವೇರ್ಸ್ ಆಗಲಿ, ಮಕ್ಕಳು ಡ್ರೆಸ್ಸಸ್ ಆಗಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಅದಾದಮೇಲೆ ಅಲ್ಲೇ ಗೋಲ್ಗುಪ್ಪ ಇತ್ತು, ಗೋಲ್ಗುಪ್ಪ ತಿಂದುಬಿಟ್ಟು ನಮ್ಮ ಫ್ರೆಂಡ್ಗೊಬ್ಬರಿಗೆ ಮನೆ ಬೇಕಾಗಿತ್ತು, ಅದಕ್ಕೋಸ್ಕರ ಮನೆ ನಾನು ಪರಿಚಯದ ನಮ್ಮ ಮನೆಯವರ ಫ್ರೆಂಡ್ ಅವ್ರ ಮನೆ ಖಾಲಿ ಇತ್ತಂತ ಅದಕ್ಕೋಸ್ಕರ ಹೋದ್ವಿ. ಬಟ್ ಬೆಂಗಳೂರಲ್ಲಿ ಕಾರ್ ಪಾರ್ಕಿಂಗ್ ಬೇಕು ಅಂತ ಅವ್ರು ಕೇಳಿದರು. ಬಟ್ ಬೆಂಗಳೂರಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲೂ ಸಿಗೋಲ್ಲ, ತುಂಬ ಕಡಿಮೆ. ಸಿಕ್ಕರೂ ಕೂಡ ಅಪಾರ್ಟ್ಮೆಂಟ್ಗಳಲ್ಲಿ ಸಿಗುತ್ತಷ್ಟೇ, ಮನೆಗಳಲ್ಲೆಲ್ಲ ಸಿಗೋದಿಲ್ಲ. ಬಟ್ ಮನೆ ತುಂಬ ಚೆನ್ನಾಗಿತ್ತು, ಸಿಂಗಲ್ ಬೆಡ್ರೂಮು, ಒಬ್ಬರೇ ಇರೋದ್ರಿಂದ, ಹುಡುಗಿ ಇರೋದ್ರಿಂದ ಅವರಿಗೆ ಸೇಫ್ಟಿಯಾಗಿ ಕೂಡ ಇತ್ತು. ಎಲ್ಲ ಪರಿಚಯದವರು ಇದ್ದರು, ಅದಕ್ಕೋಸ್ಕರ. ಬಟ್ ಅವರು ಕಾರ್ ಪಾರ್ಕಿಂಗ್ ಬೇಕು ಅಂದಿದ್ದರಿಂದ ನೋಡಿ, ಕಾರ್ ಪಾರ್ಕಿಂಗ್ ಎಲ್ಲ ಮನೆ ಹುಡ್ಕೊಂಡು ಬೆಂಗಳೂರಿಗೆಲ್ಲ ಬರೋಕ್ಕೆ ಹೋಗ್ಬೇಡಿ, ಯಾಕಂದರೆ ಕಾರ್ ಪಾರ್ಕಿಂಗ್ ಸಿಗೋಲ್ಲ, ಇರೋ ಕಾರ್ನೇ ತೆಗ್ಸ್ಬಿಡ್ತಾರೆ. ಅಲ್ಲಿ ಅಲ್ಲಿ ಹಾಕಿದ್ರೆ ಸ್ವಲ್ಪ ಪಂಚರ್ ಮಾಡೋದು, ಗ್ಲಾಸ್ಗಳನ್ನ ಒಡೆಯೋದೆಲ್ಲ ಮಾಡ್ತಾಯಿರ್ತಾರೆ. ಬಟ್ ಸೇಫ್ಟಿ ಬೇಕೇ ಬೇಕು. ಪಾರ್ಕಿಂಗ್ ಅಂದರೆ ಅಪಾರ್ಟ್ಮೆಂಟ್ಗಳಲ್ಲಿ ಸೆಟ್ಲ್ ಆಗಬೇಕಷ್ಟೆ. ಈ ಥರ ಮನೆಗಳ ಹತ್ರ ಎಲ್ಲ ಎದುರುಗಡೆ ಎಲ್ಲ ಪಾರ್ಕಿಂಗ್ ಎಲ್ಲ ಕೊಡಲ್ಲ. ಅದಾದ ನಂತರ ಅಲ್ಲಿ ಮುಗಿಸಿ ಮನೆಗೆ ಬಂದ್ವಿ. ಮನೆ ಹತ್ರ ದೇವ್ರನ್ನ ತಂದಿದ್ದರು, ಗಣೇಶನ ಹೊತ್ಕೊಂಬಂದಿದ್ದರು. ನಂತರ ನನ್ನ ಮಗ ಫ್ರೆಂಚ್ ಫ್ರೈಸ್ ಮಾಡಿಕೊಡು ಅಂತ ಹೇಳಿದ. ಫ್ರೆಂಚ್ ಫ್ರೈಸು ಅಲ್ಲಿ ಗೋಲ್ಗುಪ್ಪ ತಿಂದಾದಮೇಲೂ ಕೂಡ ಮತ್ತೆ ಫ್ರೆಂಚ್ ಫ್ರೈಸ್ ಬೇಕಂತ ಹೇಳಿದ. ಫ್ರೆಂಚ್ ಫ್ರೈಸ್ನ ಸ್ವಲ್ಪ ಮಾಡಿಕೊಟ್ಟೆ. ಅದಾದ ನಂತರ ಇವತ್ತು ಸಂಡೇ ಆದ್ದರಿಂದ ಮತ್ತು ನಾನ್ ವೆಜ್ ಮಾಡಬೇಕಿತ್ತು. ನಾನ್ ವೆಜ್ ಮಾಡೋಣ ಅಂತ ಬಿಟ್ಟು ಸ್ವಲ್ಪ ಕಬಾಬು, ಸ್ವಲ್ಪ ಗ್ರೇವಿ. ಅದಾದ ನಂತರ ನಾನು ಮಕ್ಕಳಿಗೆ ಜಾಸ್ತಿ ಚಿಕನ್ನ ಕಾಯಿ ಎಲ್ಲ ಹಾಕಿಬಿಟ್ಟು, ತೆಂಗಿನಕಾಯಿ ಹಾಕಿರುವಂಥದ್ದನ್ನು ಸಾಂಬಾರನ್ನ ಕೊಡಲ್ಲ. ಯಾವಾಗಲೂ ಒಂಥರ ಪಲಾವ್ ಎಲೆ ಅಂತ ಬರುತ್ತೆ, ಆ ಎಲೆನ ಹಾಕಿಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಅರಿಶಿಣ ಪುಡಿ ಹಾಕಿಬಿಟ್ಟು ಮಾಡ್ತೀನಿ. ಅದನ್ನೇ ಜಾಸ್ತಿ ಮಕ್ಕಳಿಗೆ ಕೊಡೋದು, ಅವ್ರಿಗೆ ತುಂಬ ಇಷ್ಟ ಆಗಿ ತಿಂತಾರೆ. ಅದಕ್ಕೆ ಸ್ವಲ್ಪ ಲೆಮನ್ ಹಿಂಡ್ಬಿಟ್ಟು ಕೊಡ್ತೀನಿ. ತುಂಬ ಅಂದರೆ ಮಸಾಲೆ ಇರೋದಿಲ್ಲ, ನಾರ್ಮಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಅದೇ ರೂಢಿಯಾಗಿದೆ ಮಕ್ಕಳಿಗೆ. ಅದಾದ ನಂತರ ನನ್ನ ಮಗಳು ಸ್ಕೂಲಲ್ಲಿ ಕಥಕ್ಕಲಿದು ಪೇಂಟ್ ಡ್ರಾಯಿಂಗ್ ಅಂದರೆ ಡ್ರಾ ಆಗಿರೋದಕ್ಕೆ ಕಲರಿಂಗ್ ಮಾಡಲಿಕ್ಕೆ ಹೇಳಿದ್ರಂತೆ. ಅದಕ್ಕೋಸ್ಕರ ಅವಳು ಮನೇಲಿ ಕೂತ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇದ್ದಾಳೆ. ತುಂಬ ಹೊತ್ತಿನಿಂದ ಮಾಡ್ತಾಯಿದ್ದಾಳೆ, ಕಷ್ಟಪಟ್ಟು, ಇಷ್ಟಪಟ್ಟು ಮಾಡ್ತಾ ಕಷ್ಟಪಟ್ಟು ಆಗಿದೆ ಅದು. ಯಾಕಂದರೆ ತುಂಬ ಚೆನ್ನಾಗಿ ಬಂತದು ಲಾಸ್ಟಿಗೆ. ನಾನು ಇಂಥಂಥ ಕಲರ್ ಹೊಡಿ ಅಂತ ಹೇಳಿದೆ, ಅಂಥದ್ದು ಕಲರ್ ಒಂದು ತುಂಬ ಚೆನ್ನಾಗಿ ಬಂತು. Thank you ಎಲ್ಲರಿಗೂ. ಇವತ್ತಿನ ವ್ಲಾಗ್ ಇಷ್ಟೇ.